A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಮತ್ ಫಸ್ಟ್ ಲೈನ್ ನೋಡಿಕೊಂಡು, ಫಸ್ಟ್ ಲೈನ್ ಆದ್ಮೇಲೆ ಸೆಕೆಂಡ್ ಲೈನ್ ನೋಡ್ಕೊಂಡು, ಸೆಕೆಂಡ್ ಲೈನ್, ಥರ್ಡ್ ಲೈನು, ಇದೇ ಥರ ಡಿಸಿಪ್ಲಿನ್ ಆಗಿ ಹೋಗ್ಬೇಕು. ಅರ್ಥ ಆಯ್ತಾ? ಒಬ್ರು ಫಾಸ್ಟ್ ಮಾಡ್ಕೊಂಡು ಹೋಗೋದು, ಒಬ್ರು ಇದು ಮಾಡಬಾರ್ದು. ಓಕೆ, ಕಮಾನ್ ಅಸ್ಬೈ. Once again, go on. Fourth kata. Mat. Asbai. Once again, go on. Come on. Show. Hey. Asbai.
ಬ್ರೂಸ್ ಲೀ ಕರಾಟೆ ಶಾಲೆಯಿಂದ ಸುವರ್ಣ ಸೆಂಟ್ರಲ್ ಶಾಲಾ ಮಕ್ಕಳಿಗೆ ಬ್ರೌನ್ ಮತ್ತು ಗ್ರೀನ್ ಬೆಲ್ಟ್ ವಿತರಣೆ. ವಾರ್ತೆಗಳ ವಿವರ. ಕೋಲಾರ ನಗರದ ಬ್ರೂಸ್ ಲೀ ಕರಾಟೆ ಶಾಲೆಯ ಅಂತಾರಾಷ್ಟ್ರೀಯ ಕರಾಟೆ ಕ್ರೀಡಾಪಟು ಹಾಗೂ ಖ್ಯಾತ ಚಲನಚಿತ್ರ ನಟರಾದ ಕರಾಟೆ ಶ್ರೀನಿವಾಸ್ ರವರಿಂದ ಸುವರ್ಣ ಸೆಂಟ್ರಲ್ ಶಾಲೆಯಲ್ಲಿ 6ನೇ ತರಗತಿ ಓದುತ್ತಿರುವ 46 ವಿದ್ಯಾರ್ಥಿಗಳಿಗೆ ಕರಾಟೆ ಕಲೆಯ ಶ್ರೇಣಿಯಾದ ಗ್ರೀನ್ ಮತ್ತು ಬ್ರೌನ್ ಬೆಲ್ಟ್ ವಿತರಣೆ ಕಾರ್ಯಕ್ರಮವನ್ನು ಗುರುವಾರ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುವರ್ಣ ಸೆಂಟ್ರಲ್ ಶಾಲೆಯ ಕಾರ್ಯದರ್ಶಿಯವರಾದ GK Purushottam ರವರು ಮಾತನಾಡಿ, ಶಾಲೆಯಲ್ಲಿ ಪಠ್ಯಪುಸ್ತಕ ಓದುವುದರ ಜೊತೆಗೆ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುತ್ತೇವೆ. ಮಕ್ಕಳು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಲು ಕ್ರೀಡೆಗಳು ಅಗತ್ಯವಿದ್ದು, ತಮ್ಮ ಆತ್ಮರಕ್ಷಣೆಗೋಸ್ಕರ ಕರಾಟೆ ಕಲೆಯನ್ನು ಕಲಿತು ತಾಲೂಕು, ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಶಾಲೆಗೆ ಕೀರ್ತಿ ತರಲೆಂದು ಶುಭ ಹಾರೈಸಿದರು. 6ನೇ ತರಗತಿ ಓದುತ್ತಿರುವ 46 ವಿದ್ಯಾರ್ಥಿಗಳು ಕರಾಟೆ ಕ್ರೀಡಾಪಟುಗಳಿಗೆ ಬ್ರೌನ್ ಮತ್ತು ಗ್ರೀನ್ ಬೆಲ್ಟ್ ವಿತರಣೆಯನ್ನು ನೀಡಲಾಯಿತು. ಶಾಲೆಯ ಕರಾಟೆ ಕ್ರೀಡಾಪಟುಗಳು ಬ್ರೂಸ್ ಲೀ ಕರಾಟೆ ಶಾಲೆಯ ಮಾಸ್ಟರ್ ಆದ ಕರಾಟೆ ಶ್ರೀನಿವಾಸ್ ರವರ ಶಾಲೆಯಲ್ಲಿ 2 ವರ್ಷ ತರಬೇತಿ ಪಡೆದು ವರ್ಷಕ್ಕೊಮ್ಮೆ ಸುವರ್ಣ ಸೆಂಟ್ರಲ್ ಶಾಲೆಯಲ್ಲಿ ಬೆಲ್ಟ್ಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಲ್ಲಿ ಹೆಚ್ಚು ಪ್ರೋತ್ಸಾಹ ಹಾಗೂ ದೈಹಿಕವಾಗಿ ಮಾನಸಿಕವಾಗಿ ಆತ್ಮರಕ್ಷಣೆ ಮಾಡಿಕೊಳ್ಳಲು ಭವಿಷ್ಯದಲ್ಲಿ ಹೆಚ್ಚು ಅನುಕೂಲವಾಗುತ್ತದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರಾದ ಸರೋಜಾರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ದೈಹಿಕ ಶಿಕ್ಷಕರಾದ ಡೇವಿಡ್, ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಪರ್ವೀಜ್ ಅಹ್ಮದ್. ತಮ್ಮ ಪರಿಚಯ.
ನಾವು ಪುರುಷೋತ್ತಮ್ ಅಂತ, ಸುವರ್ಣ ಸೆಂಟ್ರಲ್ ಶಾಲೆಯ ಸೆಕ್ರೆಟರಿ. ಇವರು ನಮ್ಮ ಕರಾಟೆ ಮಾಸ್ಟ್ರು ಶ್ರೀನಿವಾಸ್ ಸರ್ ಅಂತ, ಚಲನಚಿತ್ರ ನಟರು. ಸುಮಾರು 20 ವರ್ಷದಿಂದ ನಮ್ಮ ಶಾಲೆಯಲ್ಲಿ ಕರಾಟೆ ಹೇಳ್ಕೊಡ್ತಾ ಇದ್ದಾರೆ. ಸುಮಾರು 15 ವರ್ಷದಿಂದ ನಾವು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಕರಾಟೆ ಬೆಲ್ಟು ಕೊಡ್ತಾ ಇದ್ದೀವಿ. ಅವಾಗ 15 ವರ್ಷದಿಂದನೂ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಸುಮಾರು ಮಕ್ಕಳು ಕರಾಟೆಯಲ್ಲಿ ಕಲ್ತ್ಕೊಂಡಿದ್ದಾರೆ, ಅವರು ಮಾಸ್ಟರ್ಸು ಆಗಿದ್ದಾರೆ. ಇವ್ರ ಮಾಸ್ಟ್ರಿಗೆ ಅಂತ ಗುರುನ ಶಿಷ್ಯನ ಗುರುನ ಮೀರಿಸಿರೋ ಶಿಷ್ಯರು ಇದ್ದಾರೆ. ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಮಕ್ಕಳಿಗೆ ಎಲ್ಲ ಶಿಸ್ತುಬದ್ಧವಾಗಿ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಸರ್. ಅಂತೂ ಆ ಮಕ್ಕಳು ಕಲೀಲಿಲ್ಲ ಅಂತಲೇ ಬಿಡೋದಿಲ್ಲ, ಆ ಥರ ಹೇಳ್ಕೊಡ್ತಾ ಇದ್ದಾರೆ. ಸುಮಾರು ಹೇಳ್ಬೇಕಂತಂದರೆ 1000 ಮಕ್ಕಳಿಗೆ ಮೇಲೇ 15 ವರ್ಷ ಆಗಿದೆ ಇಲ್ಲಿಂದ ಅವರು ಬೆಲ್ಟ್ ಕೊಡ್ತಾ ಇರೋದು. ಇವಾಗ ಸುಮಾರು 48 ಮಕ್ಕಳಿಗೆ ಗ್ರೀನ್ ಬೆಲ್ಟ್ ಕೊಡ್ತಾ ಇದ್ದೀವಿ. ಇನ್ನು 13 ಜನ ಮಕ್ಕಳಿಗೆ ಬ್ರೌನ್ ಬೆಲ್ಟ್ ಕೊಡ್ತಾ ಇದ್ದೀವಿ. ಈ ಒಂದು ಇದರಲ್ಲಿ ಈ ಮಕ್ಕಳು ಈ ಪ್ರತಿಭೆಯನ್ನು ಇದೊಂದೇ ಅಲ್ಲ, ತಾಲೂಕ್ ಲೆವೆಲಿಂದ ಆದಮೇಲೆ ಡಿಸ್ಟಿಕ್ ಲೆವೆಲ್, ಡಿಸ್ಟಿಕ್ ಲೆವೆಲಿಂದ ಝೋನಲ್ ಲೆವೆಲ್ಗೆ, ನ್ಯಾಷನಲ್ ಲೆವೆಲ್ ಕರ್ಕೊಂಡೋಗಿ ಎಲ್ಲ ಪ್ರತಿಭೆಯನ್ನು ಮತ್ತು ಅವರ ಆತ್ಮರಕ್ಷಣೆಯನ್ನು ಚೆನ್ನಾಗಿ ಮಾಡ್ಕೊಂಡು ಬಂದು ಈಗಿರೋ ಇದರಲ್ಲಿ ಪರಿಸ್ಥಿತಿಯಲ್ಲಿ ಅವರ ಮೊಬೈಲ್ ಬಳಕೆ ಅದಕ್ಕಿಂತ ಮೊಬೈಲ್ ಬಳಕೆಗಿಂತನೂ ಈ ಒಂದು ಯಾವುದೊಂದು ಒಂದು ಕಲಿಕೆ, ಅವ್ರದ್ದು ಸ್ಕಿಲ್ ಡೆವಲಪ್ಮೆಂಟ್, ಅವರೊಂದು ಪ್ರತಿಭೆಯನ್ನು ಹೊರಗಡೆ ತೆಗೆದಿಟ್ಕೊಂಡು ಅವರಲ್ಲಿ ಇದು ಮಾಡ್ಕೊಂಡು ಹೋಯ್ತು ಅಂತಂದರೆ ತುಂಬ ಚೆನ್ನಾಗಿರ್ತಾರೆ.
ಮೊಬೈಲ್ ಬಳಕೆ ಜಾಸ್ತಿ ಮಕ್ಕಳು ಅದನ್ನು. ಹಾಂ, ಈಗ.
Sound mind is sound body ಅಂತಾರೆ. ಯಾವಾಗ ಬಾಡಿ ಚೆನ್ನಾಗಿರುತ್ತೋ ಕಲಿಯೋದ್ರಲ್ಲಿ ಎಲ್ಲ ಚೆನ್ನಾಗಿ ಕಲಿತಾರೆ ಮಕ್ಕಳು. ಅದೇ ಥರನೇ ಓದೋದೊಂದೇ ಅಲ್ಲ, ಕರಾಟೆಯಿಂದನೂ ಚೆನ್ನಾಗಿ ಕಲಿಬೋದು, ಕರಾಟೆಯಿಂದನೂ ಕೆಲಸ ಸಿಗುತ್ತೆ, ಎಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ನಮ್ಮ ಶಾಲೆಯಲ್ಲಿ ಹೇಳ್ಕೊಡ್ತಾ ಇರೋರು ಶ್ರೀನಿವಾಸ್ ಸರ್ ಅವರು, ಹೆಡ್ ಮೇಡಮು, PT ಮಾಸ್ಟರ್ಗಳು, ಟೀಚರ್ಸ್ ಎಲ್ಲ ಪ್ರೋತ್ಸಾಹ ಚೆನ್ನಾಗಿರೋದಕ್ಕೆ ನಾವು ಇಷ್ಟು ಮಾತ್ರ ಕಲ್ಸೋದಕ್ಕೆ ಆಗ್ತಾ ಇದೆ. ಅವ್ರ ಪ್ರೋತ್ಸಾಹದಿಂದ ಇಲ್ಲವರೆಗೂ ನಾವು ಬೆಳೆಸಿದ್ದೀವಿ. ಇನ್ನೂ ಮುಂದಕ್ಕೂ ಇನ್ನೂ ಚೆನ್ನಾಗಿ ಅಲ್ಲಿ ಎಲ್ಲರಿಗೂ ಒಳ್ಳೆ ಹಂತಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಬಯಸ್ತಾ.
ನಮಸ್ಕಾರ, ನಾನು ಸುವರ್ಣ ಸೆಂಟ್ರಲ್ ಶಾಲೆಯ HM ಆಗಿದ್ದೀನಿ. 30 ವರ್ಷದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆ ಕೇವಲ ಪಠ್ಯ ಚಟುವಟಿಕೆ ಅಲ್ದಿರ ಪಠ್ಯೇತರ ಚಟುವಟಿಕೆಗಳು ಕೂಡ ಹೆಸರುವಾಸಿಯಾಗಿದೆ. ಈ ಶಾಲೆಯಲ್ಲಿ 2011-12ರಿಂದ ಹೆಚ್ಚು ಕಡಿಮೆ ಪ್ರತಿ ವರ್ಷ ಒಂದು 50ರಿಂದ 60 ಮಕ್ಕಳು ಗ್ರೀನ್ ಬೆಲ್ಟ್ ಮತ್ತು ಬ್ರೌನ್ ಬೆಲ್ಟ್ ತಗೊಳ್ಳೋವಂಥ ಒಂದು ವಾಡಿಕೆ ಬಂದಿದೆ. ಎಲ್ಲ ವರ್ಷ ಮಕ್ಕಳು ತುಂಬ ಚೆನ್ನಾಗಿ ತರಬೇತಿ ಪಡೆದು ಕರಾಟೆ ಶ್ರೀನಿವಾಸ್ ಹತ್ರ ಹಾಗೂ ಎಲ್ಲ ಮಕ್ಕಳು ಒಂದು 10 ಜನ ಆದರೂ ತಾಲೂಕ್ ಲೆವೆಲ್ ಮತ್ತು ಸ್ಟೇಟ್ ಲೆವೆಲ್ಗೆ ಹೋಗುವಂಥದ್ದು ನಡೆದಿದೆ. ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ನಮ್ಮ ಶಾಲೆ ಮಕ್ಕಳು ಸ್ಟೇಡಿಯಮಲ್ಲಿ ಈ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದಕ್ಕೆ ನಾನು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಸೆಕ್ರೆಟರಿ ಸರ್ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಅದಲ್ಲದೆ ಕರಾಟೆ ಶ್ರೀನಿವಾಸ್ ಸಹ ತುಂಬಾ ಇಂಟ್ರೆಸ್ಟಿಂದ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ವಿಷಯ. ಹಾಗಾಗಿ ಎಲ್ಲ ಮಕ್ಕಳಿಗೂ ಇದು ಒಳ್ಳೆಯದಾಗಲಿ, ಜೀವನಕ್ಕೆ ಒಂದು ದಾರಿ ಆಗಲಿ, ಅವರ ಆತ್ಮ ಸಂರಕ್ಷಣೆಗೆ ದಾರಿ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಮಕ್ಕಳು ಕನ್ನಡ ರಾಜ್ಯೋತ್ಸವದಲ್ಲಿ ಸಹ ಪಾಲ್ಗೊಂಡು ಬೀದಿ ಬೀದಿಗಳಲ್ಲಿ, ಕೋಲಾರ ಬೀದಿ ಬೀದಿಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ಇದನ್ನು ನಮ್ಮ ಶಾಲೆಯ ಮುಖ್ಯಸ್ಥರು ಹಾಗೂ BO office ವತಿಯಿಂದ ಕೂಡ ಇದಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಶಾಲೆಯಲ್ಲಿ ಈ ಥರ ಒಂದು ಕಾರ್ಯಕ್ರಮ ನಡೆಯೋದು ಹೆಮ್ಮೆಯ ವಿಷಯ. ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮೊಬೈಲ್ ಬಳಕೆ ಮಾಡ್ತಾ ಇದ್ದಿದ್ದು ಕಂಡು ಬರ್ತಾ ಇದೆ. ಇಂಥ ಹವ್ಯಾಸಗಳನ್ನ ಕಡಿಮೆ ಮಾಡಲೆಂದೇ ನಮ್ಮ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಕೊಂಡಿದ್ದೇವೆ. ಅದರಲ್ಲಿ ಕರಾಟೆ ಒಂದು. ಇದಲ್ದಿರ ಕೀಬೋರ್ಡ್ ಕೊಡ್ತೀವಿ, ಹೇಳ್ಕೊಡ್ತೀವಿ, ಸಂಗೀತ ಹೇಳ್ಕೊಡ್ತೀವಿ, ಭರತನಾಟ್ಯ ಹೇಳ್ಕೊಡ್ತೀವಿ, ತಬಲಾ ವಾದನ ಹೇಳ್ಕೊಡ್ತೀವಿ. ಹಾಗಾಗಿ ಮಕ್ಕಳು ಹಲವು ಕಾರ್ಯಕ್ರಮಗಳಲ್ಲಿ ತಾವೇ ನುಡಿಸಿ ಸ್ಟೇಟ್ ಲೆವೆಲ್ವರೆಗೂ ಕವಾಲಿ ಕಾಂಪಿಟೇಷನಲ್ಲಿ ಕಳೆದ ವರ್ಷ ಸ್ಟೇಟ್ ಲೆವೆಲ್ಗೆ ಹೋಗಿದ್ರು. ಅದರಲ್ಲಿ ನಮ್ಮ ಮಕ್ಕಳೇ ಕೀಬೋರ್ಡ್ ನುಡಿಸಿದ್ರು, ಹಾಗೆ ತಬಲಾ ನುಡಿಸಿದ್ರು, ಕವಾಲಿ ಕೂಡ ಹಾಡಿದ್ರು. ಈ ಥರ ಸುಮಾರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಮಕ್ಕಳಲ್ಲಿ ತುಂಬ ಒಳ್ಳೆ ಧೈರ್ಯ ತುಂಬುತ್ತೆ, ಒಳ್ಳೆ ಧೈರ್ಯದ ಮನೋಭಾವ ಬರುತ್ತೆ. ಅದರಿಂದ ಮಕ್ಕಳು ಹಲವಾರು ಜೀವನದ ಪ್ರಶ್ನೆಗಳಿಗೆ ಸಹ ಉತ್ತರ ಹುಡುಕಬಹುದೆಂದು ನನ್ನ ಅನಿಸಿಕೆ. ಯಾವುದು ವಿದ್ಯೆ ಒಂದೇ ಅಲ್ಲ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಧೈರ್ಯ ಬರುತ್ತೆ. ಎಲ್ಲ ಥರ ಸ್ಕಿಲ್ ಬೆಳೆಸ್ಕೊಂಡ್ರೆ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ ಅವ್ರ ಜೀವನಾಂಶ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ನಾನು ಹೇಳೋದೊಂದೇ, ಎಲ್ಲರೂ ಮೊಬೈಲ್ ಒಂದೇ ಅಲ್ಲ, ಇಂಥ ಯಾವುದ್ಯಾವುದು ತರಬೇತಿ ನಾವು ಶಾಲೆಗಳಲ್ಲಿ ಕೊಡ್ತಾ ಇದ್ದೀವೋ ಅದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ನಿಮ್ಮ ಜೀವನಕ್ಕೆ ದಾರಿ ಮಾಡಿಕೊಳ್ಳಿ. ಧನ್ಯವಾದ.
ಸಾಕು.
Ready sir? Sir ನಮಸ್ಕಾರ ಎಲ್ಲರಿಗೂ. ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೋಲಾರ ಡಿಸ್ಟಿಕಲ್ಲಿ ನಮ್ಮ ಸುವರ್ಣ ಸೆಂಟ್ರಲ್ ಶಾಲೆಯ ನಮ್ಮ ಸೆಕ್ರೆಟರಿ ಆದಂತಹ ಪುರುಷೋತ್ತಮ್ ಸರ್ ಅವರು ವರ್ಷ ವರ್ಷವೂ ಮಕ್ಕಳಿಗೆ ಬೆಲ್ಟ್, ಕರಾಟೆ ಬೆಲ್ಟ್ ಅಂದ್ಬಿಟ್ಟು exam, first standard, second standard ಈ ಥರ ಹೇಗಿರುತ್ತೋ ಆ ಥರ ಎಕ್ಸಾಮು ಕೋಲಾರ ಡಿಸ್ಟಿಕಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಮಕ್ಕಳಿಗೇ ಫಸ್ಟು ಪ್ರಿಫರೆನ್ಸ್ ಕೊಟ್ಟು ಮಾಡಿಸ್ತಾರೆ. ಅಂದರೆ ಯಾವ ಸ್ಕೂಲಲ್ಲೂ ಮಾಡಿಸ್ತಾರೆ, ದುಡ್ಡು ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಪ್ರೊಸೀಜರು. ಬಟ್ಟು ಇವ್ರದ್ದು ಇವಾಗ ನಾವು ಗ್ರೀನ್ ಬೆಲ್ಟು, ಬ್ರೌನ್ ಬೆಲ್ಟ್ ಕೊಡಿಸ್ತಾ ಇದ್ದಾರೆ ಸರ್ ಸ್ಕೂಲ್ ವತಿಯಿಂದ. ಅವರೇ ತೆಗೆದುಕೋಬೇಕಾದ್ರೆ ₹3500 ಆಗುತ್ತೆ ಸರ್ ಬ್ರೌನ್ ಬೆಲ್ಟ್ಗೆ. ಆಮೇಲೆ ₹3000 ಗ್ರೀನ್ ಬೆಲ್ಟ್ ಆಗುತ್ತೆ. ಅವರೇ ಹಾಫ್ ಅಮೌಂಟ್ ಕೊಟ್ಟು ಸರ್ ಇದು ಮಾಡಿ ಆ ಮಕ್ಕಳಿಗೆ ಮುಂದಕ್ಕೆ ಅನುಕೂಲ ಆಗೋ ಥರ ಸರ್ಟಿಫಿಕೇಟು ವಿತ್ ಬೆಲ್ಟು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಶ್ಲಾಘನೀಯ ಸರ್. ತುಂಬ thank you very much sir. ಮಕ್ಕಳು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ತಾಲೂಕು ಲೆವೆಲಿಂದ ನ್ಯಾಷನಲ್ ಲೆವೆಲ್ವರೆಗೂ ಪ್ಲೇಸಸ್ ಚೆನ್ನಾಗಿದೆ ಸರ್. ನೀವು ನೋಡಿದ್ರಲ್ಲ ಸರ್, ಈಗ ತುಂಬ ಚೆನ್ನಾಗಿದೆ, ಚೆನ್ನಾಗೂ ಮಾಡ್ತಾರೆ ಸರ್ ಮಕ್ಕಳು. Thank you very much sir. ನಮ್ಮ ಮಕ್ಕಳಿಗೆ ಹೇಳ್ತೀನಿ. ಆಮೇಲೆ ನಮ್ಮ ಹೆಡ್ ಮೇಡಮ್ಗೆ ಮತ್ತು ನಮ್ಮ ಸರ್ಗೆ ಧನ್ಯವಾದಗಳು ತಿಳಿಸ್ತೀವಿ ಸರ್. ನಮಗೆ ಯಾವುದೇ ಏನು ಇದಿಲ್ಲದೆ, ಕೊರತೆ ಇಲ್ಲದೆ ನಾವು ಹೇಳಿದ್ದನ್ನು ಅವರು ಹೂಗುಟ್ಟು ನಮಗೆ ಸ್ಪಂದಿಸ್ತಾರೆ ಸರ್. ಅದಕ್ಕೆ ನಮ್ಗೆ ತುಂಬ ಖುಷಿ sir. Thank you very much sir.